ಬರ್ಲಿ ಬಿಡಿ, ಆ ತಾಕತ್ತು ಬೇರೆ ಯಾವುದಕ್ಕೂ ಇಲ್ಲ. ಎಂದಿಗೂ ಸಾಯೋದೇ ಇಲ್ಲ, ನಶಿಸಿ ಹೋಗೋದೇ ಇಲ್ಲ. ಹಾಳೆನ ತಿರುವು ಹಾಕದಾಗ್ಲೇನೆ ಅದು ಸಖತ್ತಾಗಿ ಬರೀತಾನೆ, ಸಖತ್ ಮಜಾ ಕೊಡ್ತಾ ಇದೆ ಅಂತ ತಾಯಿ ಮಿಮ್ಮಿ ಕಾಲಮ್ ಅಂತ ಒಂದು ಬರೀತಾ ಇದ್ರು. ನಾನು ಖಂಡಿತ ಖಡಕ್ ಆಗಿ ಖಡಕ್ ಇಳಿದ್ಮೇಲೆ ಹಿಂತಿರುಗೋ ಮಾತೇ ಇಲ್ವಲ್ಲ. ನಾನು ಎಚ್ಚರಿಕೆ ಕೊಡ್ತಾ ಇರೋದು, ನೀ ಯಾರ್ರೀ ಮಾಡಿದುಣೋ ಮಾರಾಯ, ಹಣೆ ಬರ ಅವ್ರದ್ದು. ಅಂದ್ರೆ ನಮ್ಮ ಹಾಯ್ ಬ್ಯಾಂಗ್ಳೂರಿನ ದೊಡ್ಡ USP ಅಂತ ಅಂದ್ರೇನೆ, ಒಂದು ನಮ್ಮ ಆಲೋಚನೆಗೆ ಈಗ ಬಂದಿದ್ದು ಏನು ಅಂತಂದ್ರೆ, ಯಾಕೆ ಈಗ ಇಷ್ಟು gap of Hi Bangalore and why now ಅಂತ. ಒಂದು ನಮ್ಗೆ ಇದ್ದಿದ್ದು ಒಂದು ಹಿಂದೇಟು ಏನಿತ್ತು ಅಂತಂದ್ರೆ, ಹಲವಾರು ಪತ್ರಿಕೆಗಳು ಈಗ ಪ್ರಿಂಟ್ ಮೀಡಿಯಾ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ, ಈಗ ನಾನೇ ಹಿಡ್ದಿದ್ದೀನಿ ಮೈಕು, ಇದನ್ನ ಹೇಳೋದಕ್ಕೂ ಕೂಡ ವಿಜುವಲ್ ಮೀಡಿಯಾನೇ ಬಳಸ್ಕೋಬೇಕಾಗಿದೆ. ಸೊ ಹಿಂಗಿದ್ದಾಗ ನಾನು ನನ್ನ ಈ ಕಾರ್ಯಕ್ರಮ ನಡೆಸ್ಬೇಕಾದಾಗ ಕೂಡ ನನ್ನದೇ ಆದ ಯೂಟ್ಯೂಬ್ನ ಲೈವ್ ಹೋಗಿದ್ದೆ. ಜನಕ್ಕೆ ರೀಚ್ ಆಗೋದು ವಿಜುವಲ್ ಇವಾಗ ಎದ್ದು ಬಿಟ್ಟಿದೆ. It's easy to reach ಅಂತ. ಬಟ್ ನಾವು ಏನು ಬರವಣಿಗೆಯ ಮೂಲಕ ತಲುಪೋ ಪ್ರಯತ್ನ ಏನಿದೆ ಅದು ಎಂದಿಗೂ ಸಾಯೋದೇ ಇಲ್ಲ, ನಶಿಸಿ ಹೋಗೋದೇ ಇಲ್ಲ. ಪ್ರಿಂಟ್ ಮೀಡಿಯಾ ಆಲ್ವೇಸ್ ಇದ್ದೇ ಇರುತ್ತೆ. ಅದಕ್ಕೆ ನಾವೇ ಅದನ್ನ ಹಳ್ಳಕ್ಕೆ ಹಾಕ್ತಾ ಇದೀವಿ ಅನ್ನೋದನ್ನ ಅಪ್ಪ ಪ್ರತಿ ಸತಿ ಹೇಳ್ತಾ ಇರ್ತಿದ್ರು. ನಾವು ಹಾಳೆನಲ್ಲಿ ಅದನ್ನ ಸ್ಪರ್ಶಿಸೇನೆ ಅದರ ಮಜಾ, ಅದರ ಒಂದು ಏನಂತ ತುಡಿತ ಏನಿದೆ ಅದು ನಮ್ಗೆ, ಆ ಹಂಬಲ ಏನಿದೆ ಅದು ನೀಗೋದು, ಅದು ಅದರ ಹಸಿವೇನಿದೆ ಅದು ಹೊಟ್ಟೆ ತುಂಬಿಸೋದು ಅಂತ ಯಾವಾಗೂ ಹೇಳೋರು ಅವರು. ಮಗಳೇ, ಯಾವಾಗೂ ನಿನ್ಗೇನಾಗತ್ತೆ, ಸ್ಕ್ರೋಲ್ ಮಾಡ್ಕೊಂಡು ಹೋಗುತ್ತೆ ಒಂದು ಫೋನಲ್ಲಿ. ನಾನು ಏನೇ ನೋಡ್ತೀನಿ ಓದ್ತೀನಿ ಅನ್ಕೊಂಡ್ರು ಅದು ಅಷ್ಟೇ, ಸ್ಪರ್ಶಕ್ಕೆ ಸಿಗೋದಿಲ್ಲ. ಹಾಳೆನ ತಿರುವು ಹಾಕಿದಾಗ್ಲೇನೆ ಅದು ನಾನು ಒಂದು ಓದುಗನಿಗೆ ಕನೆಕ್ಟ್ ಆಗೋದು. ನಾನು ಬರ್ದಾಗ ಅದು ಓದುಗೆ ಸಖತ್ತಾಗಿ ಬರೀತಾನೆ, ಸಖತ್ ಮಜಾ ಕೊಡ್ತಾ ಇದೆ ಅಂತ ಹೇಳ್ಸೋದೆ ನೀನು ಹಾಳೆನ ಹಿಡ್ದಾಗ ಕೈಯಲ್ಲಿ ಅಂತ. ಸೊ ಅದನ್ನ ನಾನು ಬಿಟ್ಕೊಡಕ್ಕೆ ಇಷ್ಟ ಇಲ್ಲ ಒಂದು. ಇನ್ನೊಂದು, ಹಾಯ್ ಬ್ಯಾಂಗ್ಳೂರ್ ಇರೋ ಟೈಟಲ್ಗಾಗ್ಲಿ ಆ ತಾಕತ್ತು ಬೇರೆ ಯಾವುದಕ್ಕೂ ಇಲ್ಲ. ಅದು ನಿಮ್ಗೂ ಗೊತ್ತು ನೋಡ್ತಾ ಇರೋರಿಗೆ, ಮತ್ತೆ ಅದು ನನಗೂ ಗೊತ್ತು. ಗೊತ್ತಿದ್ದು ನಾನು ಸುಮ್ನೆ ಕೂತ್ಕೊಂಡ್ರೆ ಅರ್ಥ ಇಲ್ಲ. ಅಂಡ್ ಇನ್ ಯಾರೋ ಅದನ್ನ ಮಾಡೋದಿಕ್ಕೆ, ಅಂದ್ರೆ ನಮ್ಮ ಕುಟುಂಬ ಬಿಟ್ರೆ ಇನ್ಯಾರೋ ಅದನ್ನ ಮಾಡೋದಿಕ್ಕೆ ಆಗೋದು ಇಲ್ಲ, ಅಂದ್ರೆ ಪ್ರಾಕ್ಟಿಕಲಿ ಸಾಧ್ಯ ಇಲ್ಲ. ಈಗ ನಾನು ಅವ್ರ ಮಗಳಾಗಿ ನಾನೇ ಮಾಡ್ಬೇಕು ಈಗ, ಅಂದ್ರೆ ನಾವು ಕುಟುಂಬದವರೇ ಮಾಡ್ಬೇಕು. ಸೊ ನಾವು ಹಾಯ್ ಬ್ಯಾಂಗ್ಳೂರ್, ಇನ್ನೇನು ಕಾರಣ ಇಲ್ಲ. ಸೊ USP ಏನಾಗಿರುತ್ತೆ, ಈಗ ಎಲ್ಲರೂ ಓಮನ್ಸೆ ಮಾಡಿ ಹಾಯ್ ಬ್ಯಾಂಗ್ಳೂರ್ ಮಾಡಿ ಅಂತ ಕೇಳ್ತಾ ಇದ್ದಾರೆ ಜನ, ಹೌದು. ಸೊ ಈಗ ನಾನ್ ಏನ್ ಮಾಡ್ಬೇಕು ಅಂತಂದ್ರೆ, ಹಾಯ್ ಬ್ಯಾಂಗ್ಳೂರ್ ಹೌದು, ಕರೆಂಟ್ ಅಫೈರ್ಸೇ ಇರುತ್ತೆ. ನಾನು ಪ್ರತಿಯೊಂದು ಸ್ಟೋರಿ ತಗೊಂಡ್ಬಂದಾಗ ನನಗೆ ಕ್ರೈಮು ಇರುತ್ತೆ, ಅದರಲ್ಲಿ ನನಗೆ ಪಾಲಿಟಿಕ್ಸು ಇರುತ್ತೆ, ನನಗೆ ಅದರಲ್ಲಿ ಈಗ ನಡೀತಾ ಇರುವಂತ ಘಟನೆಗಳನ್ನ ನಾನು ಸುದ್ದಿಯಾಗೆ ಕೊಡ್ತೀನಿ. ನಾನು ಅದನ್ನ ಮಿಶ್ರಣವಾದಂತ ಒಂದು ಅಂಕಣಗಳು ಯಾವಾಗೂ ಇರ್ತಾ ಇತ್ತು. ಅದರಲ್ಲಿ ಲವಲವಿಕೆ ಇರ್ತಾ ಇತ್ತು. ನಮ್ಮ ತಂದೆಯವ್ರು ಮಾಡಿದಾಗ ಖಾಸ್ಬಾತ್ ಇರ್ತಾ ಇತ್ತು, ಅವರು ಮಾಡಿದಂತ ಬಾಟಮ್ ಐಟಮ್ ಇರ್ತಾ ಇತ್ತು, ಮತ್ತೆ ಓದುಗರು ನಮ್ಗೆ ಕಳಿಸ್ತಾ ಇದ್ದ ಕವನಗಳು ಇರ್ತಾ ಇತ್ತು. ಇದೇ ಓ ಮನಸ್ಸಿನಲ್ಲೂ ಇರ್ತಾ ಇತ್ತು, ಹಾಯ್ ಬ್ಯಾಂಗ್ಳೂರಲ್ಲೂ ನೀವು ನೋಡ್ತಾನೆ ಬಂದಿರಿ, ಓದ್ತಾನೆ ಬಂದಿದ್ದೀರಿ. ಸೊ ಅದೇ ನಮ್ಮಲ್ಲೂ ಇರ್ತಾ ಇತ್ತು. ಈಗ ನಾನು ಎಲ್ಲೋ ಒಂದು ತಿಳಿಯಾದ ಮಿಶ್ರಣ ಆಫ್ ಓ ಮನಸೆಯನ್ನು ಹಾಯ್ ಬ್ಯಾಂಗ್ಳೂರ್ನಲ್ಲಿ ಕೊಡ್ತೀನಿ. ಬಹುಶಃ ನಾನು ನಮ್ಮ ಓ ಮನಸ್ಸಿನಲ್ಲಿ ನಮ್ಮ ತಾಯಿ ಮಿಮ್ಮಿ ಕಾಲಮ್ ಅಂತ ಒಂದು ಬರಿತಾ ಇದ್ರು. ನಮ್ಮ ತಾಯಿ ಸ್ವತಃ ಟೀಚರ್, ಅವರು ತುಂಬಾ ಚೆನ್ನಾಗಿ ಬರೀತಾರೆ. ಅವರು ಒಂದು ಕಾಲಮ್ ಬರಿತಾ ಇದ್ರು. ನಾನು ಅವರನ್ನ ಈಗ ಅಪ್ಪನ ಇದ್ರಲ್ಲಿ ನೆನಪಿನಲ್ಲಿ ಎಲ್ರೂ ಅವರ ಮರೆಯಲಾರದೆ ಅಂತ ವ್ಯಕ್ತಿತ್ವ ಖಂಡಿತ ಹೌದು. ನಮ್ದೇ ತಂದೆಯವರು, ನನ್ನ ತಾಯಿಯ ಪತಿ ಎಲ್ಲವೂ ಹೌದು. ಸೊ ಅಮ್ಮನೂ ಒಂದು ಸ್ವಲ್ಪ ಬರಹ ಗಾರ್ತಿಯ ಬರವಣಿಗೆ ಗೊತ್ತಿರೋದ್ರಿಂದ ಅಮ್ಮಂಗ್ ಕೇಳ್ಕೊತಾ ಇದ್ದೀನಿ, ಅಮ್ಮ ನೀನು ಬರೀ ಹಾಯ್ ಬ್ಯಾಂಗ್ಳೂರ್ಗೆ ಅಂತ. ಒಂದು ತಾಯಿ ಟಚ್ ಅನ್ನೋದು ಇರುತ್ತೆ, ಎಲ್ಲೋ ಒಂದ್ ಕಡೆ ಓ ಮನಸ್ಸೆಯ ಮಿಶ್ರಣವೂ ಇರುತ್ತೆ. ವೇರಿನ್ ಕರೆಂಟ್ ಅಫೇರ್ಸ್ ನಮ್ಗೇನ್ ಬೇಕು ಜನಕ್ಕೆ, ನಾವೇನು ಖಡಕ್ಕಾಗಿ ಅಪ್ಪ ಏನ್ ಕೊಡ್ತಾ ಇದ್ರು ಅದನ್ನ ನಾನು ಖಂಡಿತ ಖಡಕ್ಕಾಗಿ, ನಾನು ಆಸ್ ಅ ಜರ್ನಲಿಸ್ಟ್ ಜರ್ನಲಿಸಂ ಮಾಡೋದಂತ, ನಾನು ಜರ್ನಲಿಸಂ ವಿದ್ಯಾರ್ಥಿನೇನೆ. ಸೊ ನಾನು ಖಡಕ್ಕಾಗಿ ಏನ್ ಬರಿಬೇಕು ಖಂಡಿತ ಅದನ್ನೇ ಕೊಡ್ತೀನಿ. ಹಾಯ್ ಬ್ಯಾಂಗ್ಳೂರ್ನ USBನೇ ನೇರ ನುಡಿಯ ಪತ್ರಿಕೆ, ಅದು ಹಾಗೆ ಉಳಿಸ್ಕೊಂಡಿರ್ತೀವಿ. ಎಲ್ಲೂ ಯಾವ ಪಾಲಿಟಿಕ್ಸ್ಗೆ ನಾನು ಈ ಪಕ್ಷ ಆ ಪಕ್ಷ ಅಂತ ಎಲ್ಲೂ ನಾನು ಧೈರ್ಯವಾಗೂ ಈಗಲೂ ಹೇಳ್ತೀನಿ, ಪಕ್ಷಕ್ಕೂ ಒಳಗಾಗದೆ ನಡ್ಸ್ಕೊಂಡು ಹೋಗುವಂತ ಪತ್ರಿಕೆ ಒಂದು ಹಾಯ್ ಬ್ಯಾಂಗ್ಳೂರ್. ಬರ್ಲಿ ಬಿಡಿ, ಬರ್ಲಿ ಬಿಡಿ, ಅದೇ ನಾನು ಹೇಳ್ತಾ ಇರೋದು. ಇವಾಗ ಆ ಕಡೆ ಇಳಿದ್ಮೇಲೆ ಹಿಂತಿರ್ಗೋ ಮಾತೇ ಇಲ್ವಲ್ಲ. ಅನೌನ್ಸ್ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕಾಗಿತ್ತು. ಇಳಿದಾದ್ಮೇಲೆ ಇದ್ರ ಬಗ್ಗೆ ಬೆನ್ ತೋರ್ಸೋ ಮಾತಿಲ್ಲ, ಇನ್ನ ತಯಾರಿನೇ, ಮತ್ತೆ ಇನ್ನೇನಕ್ಕೂ ಹಿಂತಿರ್ಗೋ ಮಾತಿಲ್ಲ. ಸೊ ತಪ್ಪು ಅಂತ ಕಾಣ್ತಾ ಇದೆ ಅಂತಂದ್ಮೇಲೆ, ಒಂದ್ ವೇದಿಕೆ ಅಂತ ತಗೊಂಡಾದ್ಮೇಲೆ ಅದ್ರ ಮೇಲೆ ಅಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ ಅಂತಂದ್ಮೇಲೆ ತಪ್ಪು ತಪ್ಪೇನೆ. ಭ್ರಷ್ಟರಿಗೆ ಆಗ್ಲಿ ನಾನು ಎಚ್ಚರಿಕೆ ಕೊಡ್ತಾ ಇರೋದು, ತಪ್ಪು ಮಾಡ್ತಾ ಇದ್ರೆ ಅದು ತಪ್ಪು ಅಂತ ಹೇಳೋದಕ್ಕೆ ಹೊರಟಿದ್ದೇನೆ ಹೊರತು, ನನಗಿಲ್ಲಿ ತಪ್ಪು ಕಾಣ್ತಾ ಇದೆ ಅಂತ ಹೇಳಿದ್ರೆ ಅದು ತಪ್ಪು ಕಾಣ್ತಾ ಇದೆ, ಆದ್ರೆ ನಾನು ತಪ್ಪು ಮಾಡಬಾರ್ದು, ಮಾಡಿದ್ರೆ ನೀವು ಮಾಡ್ಕೊಳ್ಳಿ, ನಾನು ನನ್ನ ಪಾಡಿಗೆ ನಾನು ಇರ್ತೀನಿ ಅಂತ ಹೇಳೋಕಂತೂ ಹಾಯ್ ಬ್ಯಾಂಗ್ಳೂರ್ ಸ್ಟಾರ್ಟ್ ಮಾಡ್ತಾ ಇಲ್ಲ. ಮಾಡ್ತಾ ಇದ್ದೀನಿ ಅಂದ್ರೆ ಒಂದು ಉದ್ದೇಶ ಇದೆ, ಅದನ್ನ ಹೇಳಲೇಬೇಕಾಗಿದೆ. ಅದನ್ನ ಹೇಳ್ತಿದ್ದೀನಿ ಅಂತಂದ್ರೆ ಅದಕ್ಕೆ ಉದ್ದೇಶ ಕೊಟ್ಟಿದ್ದೀರಿ, ಅದಕ್ಕೊಂದು ವೇದಿಕೆ ಇದೆ, ನಾನು ಉಪಯೋಗಿಸ್ಕೊಂಡೇ ಉಪಯೋಗಿಸ್ಕೊಂತೀನಿ. ಅದು ಎಚ್ಚರಿಕೆ ಅಂತ ತಗೋತಿದ್ದೀರೋ ನಾನು ಮಾಡ್ಬೇಕಾಗಿರೋ ವರದಿಗಳನ್ನ ನಾನು ಮಾಡೇ ಮಾಡ್ತೀನಿ. ನೀ ಯಾರ್ರೀ ಷಡ್ಯಂತ್ರ ಮಾಡ್ಕೊಂಡ್ರೆ ಸೇರ್ಕೊಂತಾರ್ರಿ, ಮಾಡಿದ್ರು ಮಾರಾಯ ಹಣೆ ಬರ ಅವ್ರದ್ದು. ನಾವ್ ಯಾವ ಷಡ್ಯಂತ್ರಕ್ಕೂ ಆಗ್ಲಿ, ಯಾವ ದುಡ್ಡಿಗಾಗ್ಲಿ, ಇದಕ್ಕೂ ನಾವು ಪತ್ರಿಕಾ ರಂಗ ಮುಳುಗ್ ಹೋಗ್ತಾ ಇದೆ, ಎಲ್ಲವುದು ಕಷ್ಟದಲ್ಲಿದೆ, ಎಲ್ಲವುದು ಗೊತ್ತಿದ್ದೇ ಇದನ್ನ ಮಾಡ್ತಾ ಇದೀವಿ ಅಂತಂದ್ಮೇಲೆ ಒಂದು ಒಳ್ಳೆ ಮನಸ್ಸಿಟ್ಕೊಂಡು ಓದುಗ ದೊರೆಗಳಿಗೆ, ಓದುಗರಿಗಾಗ್ಲಿ ಪತ್ರಿಕೆ ಒಂದನ್ನ ತಲುಪಿಸ್ತಾ ಇದೀವಿ ಅಂತಂದ್ರೆ ಒಂದು ಒಳ್ಳೆ ನಿರ್ಧಾರ ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತಾ ಇದೀವಿ. ಸತ್ಯ ಏನಿದೆ ಅದನ್ನ ಹೇಳ್ತೀವಿ, ನಮ್ಮ ಮನಸ್ಸಲ್ಲಿ ಏನಿದೆ ಅದನ್ನ ಬರಿತೀವಿ. ಅಂಕಣಗಳಲ್ಲಿ ನೀವು ನಮ್ಮ ಈ ಅಪ್ಪ ಬರಿತಾ ಇದ್ದಿದ್ ಖಾಸ್ ಬಾತ್ಗಳಾಗ್ಬೋದು ಅಂಥದ್ರಲ್ಲಿ ಈಗ ವರದಿಗಳು ಕೊಡ್ತೀವಿ, ನೇರ ನೇರ ವರದಿಗಳನ್ನ ಕೊಡ್ತೀವಿ. ಅಲ್ಲಿ ಭ್ರಷ್ಟರು ಇದ್ರೆ ಭ್ರಷ್ಟರನ್ನ ತೋರಿಸ್ತೀವಿ, ಒಳ್ಳೆಯವ್ರಿದ್ರೆ ಒಳ್ಳೆಯವ್ರನ್ನ ತೋರಿಸ್ತೀವಿ, ಆಗಿದ್ದನ್ ಘಟನೆಗಳನ್ನ ತೋರಿಸ್ತೀವಿ. ಇಲ್ಲಿ ಯಾವ ರಾಜಕೀಯ ಷಡ್ಯಂತ್ರಗಳು ನಮ್ಮ ಹತ್ರ ನಡೆಯೋದಿಲ್ಲ. ನಾವು ಯಾರನ್ನೂ ಒಳ ಹಾಕೊಂಡು ನಮ್ಮ ಹತ್ರ ಯಾವ ಇನ್ವೆಸ್ಟರ್ಸ್ ಇಲ್ಲ, ಯಾರು ನಮ್ಮ ಹತ್ರ ಬಂದು ಪತ್ರಿಕೆ ನಡೆಸಿ ನೀವು ನಾವು ದುಡ್ಡು ಹಾಕ್ತೀವಿ ಎಂದವ್ರಿಲ್ಲ. <laughs> ಅದನ್ನೇ ನಾನು ಹೇಳಿದ್ದು, ನಮಗೆ ಯಾರು ಬಂದು ನನ್ನ ಬಗ್ಗೆ ಬರೀ ಅಂತ ಹೇಳಿ ನಮಗೆ ಎಷ್ಟು ದುಡ್ಡು ಕೊಟ್ಟು, ಈಗ ನಾನ್ ಮತ್ತೆ ಹೇಳ್ಬೇಕು, ನನಗೆ ಯಾರಾದ್ರೂ ದುಡ್ಡು ಲಂಚ ಕೊಟ್ಟಲ್ಲಿ ನಾನು ಜೀಪ್ ಹತ್ತೀನಿ, ನಾನು ಅನೌನ್ಸ್ ಮಾಡ್ತೀನಿ, ಮೈಕ್ ಹಿಡ್ಕೋತೀನಿ, ನಾನು ಹೇಳ್ತೀನಿ, ಇಲ್ಲ ನಾನು ಅವ್ರ ಮನೇಲಿ ಜೀತದಾಳಾಗಿ ಹಾಕ್ ಕೂರ್ತೀನಿ ಅಂತ ಹೇಳ್ಬೇಕಾಗತ್ತೆ. ಸೊ ಹಾಗಾಗಿ ಆ ಕೆಲಸ ನಾನ್ ಮಾಡಕ್ ಹೋಗಲ್ಲ.